Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ವಿಡಿಯೋನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊಲ್ದ ಹತ್ರ ಟಿಫನ್ನ ತಗೊಂಡು ಹೋಗ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಚೆನ್ನಾಯ್ತಾ ತಿಂಡಿ?
ಟಿಫನ್ ಬಂದು ಮೊಟ್ಟೆ ಪಲಾವ್. ಬಾಳೆಗೆ ಗೊಬ್ಬರ ಹಾಕಬೇಕಿತ್ತು, ಹಂಗೆ ದಿಂಡು ಕಟ್ಟಬೇಕಿತ್ತು. ನಾಲ್ಕು ತಿಂಗಳು ಕಂಪ್ಲೀಟ್ ಆಯ್ತಲ್ಲ, ಗೊಬ್ಬರ ದಿಂಡು ಎಲ್ಲ ಕಟ್ಟಬೇಕಿತ್ತು. ಹಂಗಾಗಿ ತೋಟದ ಹತ್ರ ಅಮ್ಮ ಅಪ್ಪ ಬಂದಿದ್ದರು. ನಾನು ಟಿಫನ್ ಮಾಡ್ಕೊಂಡು ಮಕ್ಕಳು ನಾವು ಎಲ್ಲ ಬಂದು ಗೊಬ್ಬರ ಎಲ್ಲ ಹಾಕ್ತಾಯಿದ್ರಲ್ವ, ಹಂಗಾಗಿ ಬಾಳೆ ತೋಟ ತೋರಿಸ್ದಂಗೆ ಆಗುತ್ತೆ ಅಂತ ತೋಟದ ಹತ್ರ ಬಂದಿದ್ದೀವಿ.
ಹಾಯ್ ಮಾಡು ಚಿನ್ನು, ಹೇಳು ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ ಮಾಡ್ದಂಗೆ.
ಹಾಯ್ ಹಾಯ್ ಫ್ರೆಂಡ್ಸ್ ಹೇಳು.
ಏಯ್, ರೈತರಿಗೆ ಹಣ್ಣು ಕೊಡಕ್ಕಲ್ಲ ಅಂತೀರಾ? ದೇಶಕ್ಕೆಲ್ಲ ಬಾಳೆಹಣ್ಣು ಕೊಡ್ತೀವಿ, ದೇಶಕ್ಕೆಲ್ಲ ತೆಂಗಿನಕಾಯಿ ಕೊಡ್ತೀವಿ, ದೇಶಕ್ಕೆ ಅನ್ನ ಕೊಡ್ತೀವಿ. ಹಾಂ, ನೋಡಿಲಿ ಜಮ್ಮು ಕಾಶ್ಮೀರದ ಗಡೀಲಿ.
ನಮ್ಮಪ್ಪ ರೈತರಿಗೆ ಹೆಣ್ಣು ಕೊಡಿ ಅಂತ ಹೇಳ್ತಿದ್ದಾರೆ. ರೈತರಿಗೆ ಯಾರೂ ಹೆಣ್ಣು ಕೊಡಲ್ಲ, ದಯವಿಟ್ಟು ಎಲ್ಲರೂ ರೈತರಿಗೆ ಹೆಣ್ಣು ಕೊಡಿ. ಇವಾಗೆಲ್ಲ ಹಳ್ಳಿ ಕಡೆಯೂ ಚೆನ್ನಾಗಿ ನೋಡ್ಕೊತಾರೆ, ಸಿಟಿ ಥರ ಯಾವ ಥರ ಇರ್ತಾರೋ ಅದೇ ಥರ ಇರ್ತಾರೆ. ಹಾಗೆ ಬಿ ಟಿಫನ್ ಎಲ್ಲ ತಿಂದಾಯ್ತಲ್ವ, ಹಳಸಿನ ಹಣ್ಣು ಕುಯ್ಕೊಂಡು ಹಳಸಿನ ಹಣ್ಣನ್ನ ತಿಂತಾಯಿದ್ದೀವಿ. ಇವಳು ನೋಡಿ ಚಿಪ್ಪು ಇದು ತಗೊಂಡು ಆಟ ಆಡ್ತಿದ್ದಾಳೆ. ಹಳಸಿನ ಹಣ್ಣೆಲ್ಲ ತಿನ್ಕೊಂಡು ಮನೆ ಹತ್ರ ಬಂದು, ಯಾರೂ ಚಿಪ್ಪನ್ನ ವೇಸ್ಟ್ ಮಾಡಬೇಡಿ. ನೋಡಿ, ಚಿಪ್ಪು ಕೆ ಜಿಗೆ ಮೂವತ್ತು ರೂಪಾಯಿ, ಒಂದು ಚಿಪ್ಪಿಗೆ ಎರಡು ರೂಪಾಯಿನ ತಗೊಂತಾರೆ. ಹಳ್ಳಿ ಕಡೆ ಇರೋರು ಯಾರೂ ವೇಸ್ಟ್ ಮಾಡಲ್ಲ. ಸಿಟೀಲಿರೋರು ಯಾರು ದಯವಿಟ್ಟು ಚಿಪ್ಪನ್ನ ವೇಸ್ಟ್ ಮಾಡಬೇಡಿ, ಡಸ್ಟ್ಬಿನ್ನಿಗೆ ಹಾಕಬೇಡಿ. ಅದಕ್ಕೂ ದುಡ್ಡು ಬಂದಿದೆ, ಅದಕ್ಕೂ ಬೆಲೆ ಇದೆ. ಯಾರು ದಯವಿಟ್ಟು ಚಿಪ್ಪನ್ನ ವೇಸ್ಟ್ ಮಾಡಬೇಡಿ. ಸಿಟಿ ಕಡೆಯೂ ಬರ್ತಾರೆ, ಸಿಟಿ ಕಡೆಯೂ ಬರ್ತಾರೆ, ಕೊಡಿ. ಹಾಗೆ ತೊಗರಿಬೇಳೆ ತೊಗರಿಬೇಳೆನ ಮಾಡಿಸ್ಕೊಂಡಿದ್ವಲ್ಲ, ಅದನ್ನು ಬೇಳೆ ಒಂದು ಕಡೆ ಎರಡು ಪೀಸ್ ಆಗಿರೋದನ್ನ ಒಂದು ಕಡೆ ಸಪ್ರೇಟ್ ಮಾಡ್ಕೊಂಡು ಇಟ್ಕೊತಾ ಇದ್ದೀವಿ. ಇದು ಎಲ್ಲ ಡಾಲು, ಇದು ಬಿಸಿಬೇಳೆ ಬಾತ್ಗೆ ಸಾಂಬಾರಿಗೆ ಆಗುತ್ತೆ ಅಂದ್ಬಿಟ್ಟು ಬೇಳೆ ಸೊಪ್ಪಿನ ಜೊತೆ ಎಲ್ಲ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀವಿ.
ಫಸ್ಟ್ ವಿನ್ನರ್ ಚಿನ್ಮಯ.
ಇವಾಗ ರಜೆ ಇರೋದ್ರಿಂದ ಎಲ್ಲರೂ ಸೇರ್ಕೊಂಡು ಚೌಕಾಬಾರ ಆಡ್ತಿದ್ದಾರೆ. ಊಟಕ್ಕೆ ಬಂದುಬಿಟ್ಟು ನಮ್ಮಮ್ಮ ಮುದ್ದೆಗಿಟ್ಟಿದ್ದಾರೆ. ಅಲ್ಪಜ್ಜಿ ಸಾಂಬಾರು ಮತ್ತು ಮುದ್ದೆ ಮಾಡ್ತಾಯಿದ್ದಾರೆ ನೈಟ್ ಊಟಕ್ಕೆ. ನಮ್ಮನೇಲಿ ಆಲ್ಪಜ್ಜಿ ಸಾಂಬಾರು ಎಲ್ಲರಿಗೂ ಫೇವ್ರೇಟು. ಹಾಗೆ ನಮ್ಮ ಅಪ್ಪಗೆ ಡೈಲಿ ಮುದ್ದೆ ಇರಲೇಬೇಕು, ಅವರಿಗೆ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮು ಇರಲೇಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.